ಮೊಟ್ಟ ಮೊದಲನೇದಾಗಿ ನಾನು ಶಿಗ್ಗಾಂವ್ ಸವಣೂರು ಕ್ಷೇತ್ರದ ನನ್ನ ಪರವಾಗಿ ಬಂದಿರತಕ್ಕಂಥ ಎಲ್ಲ ಮುಖಂಡರು, ಮತದಾರರು, ತಾಯಂದಿರು, ಯುವ ಮಿತ್ರರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಸಾವಿರಾರು ಸಂಖ್ಯೆಯಲ್ಲಿ ಬಂದು ನನಗೆ ಆಶೀರ್ವಾದ ಮಾಡಿ ಅಂತ ಮಾಡಕ್ ಬಂದಿದ್ದಾರೆ. ಈಗಾಗಲೇ ಆಸ್ಪಿರೆಂಟ್ಗೆ ಅವರು ಕರೆದ್ರು, ಮೇಲೆ ಆಸ್ಪಿರೆಂಟ್ಸ್ಗೆ, ಆಕಾಂಕ್ಷಿಗಳಿಗೆ ಕರೆದು ಅವರು ಬಹಳ ಪಕ್ಷ ಗೆಲುವಿನ ಬಗ್ಗೆ ಅನೇಕ ವಿಚಾರ ನಮಗೆ ಹೇಳಿದ್ದಾರೆ. ಆದರೆ ಇಲ್ಲಿ ಏನಿರಲಿ ಪಕ್ಷದ ಅಭ್ಯರ್ಥಿ ಗೆಲ್ಲಬೇಕು ಅನ್ನುವಂತ ಇವತ್ತು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಹಾಗಾಗಿ ನಮ್ಮ ಅಭಿಪ್ರ ನನ್ನ ವೈಯಕ್ತಿಕ ಅಭಿಪ್ರಾಯ, ಜನರ ಅಭಿಪ್ರಾಯ, ನಮ್ಮ ಕ್ಷೇತ್ರದ ನಮ್ಮ ತಾಲೂಕಿನ ಮತದಾರ ಅಭಿಪ್ರಾಯ, ಸ್ಥಳೀಯ ಅಭ್ಯರ್ಥಿ ಆಗ್ಬೇಕು, ನಮ್ಮ ಎಂ ಎಲ್ ಎ ನಮ್ಮ ಊರವ ಆಗ್ಬೇಕು, ಬೇರೆ ತಾಲೂಕಿನವ್ರಿಗೆ ಅವಕಾಶ ಕೊಡಬಾರ್ದು ಅಂತೇಳಿ ನಾನು ಬಹಳ ಬಹಳ ಪ್ರಬಲವಾಗಿ ನಾನು ಅಲ್ಲೇ ಅವ್ರ ಮ್ಯಾ ಅವ್ರ ಮುಂದೆ ವ್ಯಕ್ತಪಡಿಸೀನಿ. ಅವರು ಬಹಳ ಸಕಾರಾತ್ಮಕ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಏನೇ ಮಾಡ್ರಿ, ನೀವು ಲೋಕಲ್ ಕೊಡ್ರಿ, ಕಾಂಗ್ರೆಸ್ ಪಕ್ಷದ ಮತದಾರ ಕೇಳ್ರಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೇಳ್ರಿ, ಈ ಕ್ಷೇತ್ರದ ಸರ್ವ ಜನಾಂಗ ಕೇಳ್ರಿ, ಅವ್ರ ಅಭಿಪ್ರಾಯ ಏನ್ ಬರ್ತೈತೆ ಅದು ಮಾಡ್ರಿ. ಆದ್ರೆ ನಾನ್ ನಿಮ್ ಮುಂದೆ ಹೇಳಕತ್ತೀನಿ, ಲೋಕಲ್ ಇರ್ಬೇಕು ಅನ್ನೋಂಥದ್ದು ಈ ತಾಲೂಕಿನ ಮತದಾರರ ಅಭಿಪ್ರಾಯ, ಈ ತಾಲೂಕಿನ ಮುಖಂಡರ ಅಭಿಪ್ರಾಯ, ಈ ಭಾಗದ ಜನರ ಅಭಿಪ್ರಾಯ, ಪ್ರತಿಯೊಬ್ಬರ ಅಭಿಪ್ರಾಯ. ನೀವೊಂದು ಸರ್ವೆ ಮಾಡ್ರಿ, ನೀವು ಖಾಸಗಿ ಸರ್ವೆ ಮಾಡಿಸ್ರಿ, ಆ ಸರ್ವೆಯಲ್ಲಿ ಲೋಕಲ್ನವ್ರು ಸರ್ವೆ ಮಾಡಿಸ್ರಿ, ಅದ್ರಲ್ಲಿ ಯಾರ ಹೆಸರು ಬರ್ತೈತೆ ಅವ್ರಿಗೆ ಕೊಡ್ರಿ, ನಾವು ಪಕ್ಷದ ಅಭ್ಯರ್ಥಿ ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ ಹೇಳಿನಿ. ನೀವು ಲೋಕಲ್ನವ್ರದ್ದು ಸರ್ವೆ ಮಾಡ್ರಿ ಅಂತ ಹೇಳಿನಿ. ಲೋಕಲ್ ಯಾರ್ಯಾರು ಯಾರ್ಯಾರು ಅಂತ ಕೇಳಿದ್ರು ನಿಮ್ಮೆಲ್ಲರಿಗೂ ಗೊತ್ತಿದೆ ಲೋಕಲ್ ಯಾರು ಅನ್ನೋದು. ಅವ್ರ ಹೆಸರು ಮುಖಾಂತರ ಸರ್ವೆ ಮಾಡ್ರಿ, ಅವ್ರ ಹೆಸರು ಮುಖೇನ ಸರ್ವೆ ಮಾಡ್ರಿ. ಅದ್ರಾಗ ಏನ್ ಬರ್ತೈತಿ ನೀವು ಅವ್ರಿಗೆ ಕರೆದು ಟಿಕೆಟ್ ಕೊಡ್ರಿ, ಈ ಅಜ್ಜಂಫೀರ್ ಖಾದ್ರಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಗೆಲ್ಲಿಸ್ಕೊಂಡು ಬರ್ತಾನಂತ ಹೇಳಿದ್ದೇನೆ. ಅವರು ಸರ್ವೆ ಮಾಡ್ಬೇಕು. ಲೋಕಲ್ ಯಾರದಾರ, ಕಲ್ಲಪ್ಪ, ಮಲ್ಲಪ್ಪ, ಆ ಹಮ್ಜಾ ಹುಸೇನು, ಆ ಖಾದರ್ ಸಾಬ್, ಪೀರ್ ಸಾಬ್, ಆ ಯಲ್ಲಪ್ಪ, ಮಹೇಶ್, ಯಾರ್ಯಾರು ಅದಾರ ಅವ್ರ ಹೆಸರಿನಾಗ ತೌಶೀಫ್ ಅವ್ರ ಹೆಸರ ಮೇಲೆ ಸರ್ವೆ ಮಾಡ್ರಿ. ಆ ಯಾರ ಹೆಸರಿಗೆ ಜನ ಇವತ್ತು ಅಲ್ಲಿ ಬೆಂಬಲ ಸೂಚಿಸ್ತಾರೆ ಅವ್ರಿಗೆ ತಾವು ಆಶೀರ್ವಾದ ಮಾಡಿದ್ರೆ ನಿಜಕ್ಕೂ ಕಾಂಗ್ರೆಸ್ ಗೆಲ್ತೈತಿ. ನಾವೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ, ಕಳೆದ ಇಪ್ಪತ್ತ್ ಮೂರು ವರ್ಷದಿಂದ ಪಕ್ಷ ಕಟ್ಟಿದ್ದೇನೆ, ನಾ ನಾಲ್ಕು ಬಾರಿ ಸೋತಿದ್ದೀನಿ. ಬಸವರಾಜ ಬೊಮ್ಮಾಯಿ ಮೇಲೆ ಬಹಳ ಕಡಿಮೆ ಅಂತಲ್ಲಿ ಮುಗಿದು ಕೇಳ್ಕೊಂಡಿನಿ, ನನಗೆ ಅವಕಾಶ ಕೊಡ್ರಿ ಅಂತೇಳಿ ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ನಮ್ಮ ವೀಕ್ಷಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ, ನಿಮ್ಗೆ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಧನ್ಯವಾದಗಳು.
Audio Jungle.